ನಮಸ್ಕಾರ ಸ್ನೇಹಿತರೆ, ರಷ್ಯಾ ಯುಕ್ರೇನ್ ಕದನದಲ್ಲಿ ಭಾರಿ ಬೆಳವಣಿಗೆಯಾಗಿದೆ. ರಷ್ಯಾ ದೊಡ್ಡ ಪೆಟ್ಟನ್ನು ತಿಂದಿದೆ. Ukraine Russia ಮೇಲೆ ಮಾರಕ ಪ್ರಹಾರ ನಡೆಸಿದೆ. Operation Spiderweb ಹೆಸರಲ್ಲಿ 4000 ಕಿಲೋಮೀಟರ್ ಡೀಪ್ ರಷ್ಯಾ ಒಳಗೆ ನುಗ್ಗಿ 5 ವಾಯುನೆಲೆಗಳನ್ನು ಧ್ವಂಸ ಮಾಡಿದೆ. ಒಳ್ಳೆ ವಿಡಿಯೋ ಗೇಮ್ ಸೀನ್ ಕಂಡಂಗಾಗುತ್ತೆ. Back to back, back to back 40ಕ್ಕೂ ಅಧಿಕ ದೊಡ್ಡ ದೊಡ್ಡ ರಷ್ಯಾದ ವಿಮಾನಗಳು ಬೆಂಕಿ ಹತ್ತಿ ಉರಿತಾ ಇದ್ದಾವೆ. ನೂರಾರು ಡ್ರೋನ್ಗಳ ಮಳೆ ಸುರಿಸಿ ಈ ದಾಳಿಯನ್ನು ಮಾಡಿದೆ. ಯುಕ್ರೇನ್ ಪ್ರಹಾರಕ್ಕೆ ರಷ್ಯಾ ಪಡೆಯ 41 ಫೈಟರ್ ಜೆಟ್, 34%ನಷ್ಟು ಕ್ರೂಸ್ ಮಿಸೈಲ್ಗಳು ಭಸ್ಮ ಆಗಿ ಹೋಗಿವೆ ಅನ್ನೋ ಸುದ್ದಿ ಬರ್ತಾ ಇದೆ. ಇದನ್ನು ವಿಶ್ವದಲ್ಲೇ ಅತಿ ದೊಡ್ಡ Drone ದಾಳಿ ಪಾಕಿಸ್ತಾನನೂ ಮಾಡಿತ್ತು, ಬಟ್ ಏನು ವರ್ಕೌಟ್ ಆಗಿರಲಿಲ್ಲ. ಆದರೆ ವಿಶ್ವದ ಅತಿ ದೊಡ್ಡ ಸಕ್ಸಸ್ಫುಲ್ Drone ದಾಳಿ ಅಂತ ಬಣ್ಣಿಸಲಾಗ್ತಾ ಇದೆ. ಹಾಗಿದ್ರೆ ಈ ದಾಳಿ ಹೇಗೆ ನಡೀತು, ರಷ್ಯಾ ಹೇಗೆ ಮೈಮರೆತು, Putin ಈಗ ಏನು ಮಾಡ್ತಾರೆ, ಕ್ವಿಕ್ ಆಗಿ ವರದಿಯಲ್ಲಿ ನೋಡ್ತಾ ಹೋಗೋಣ. ನುಗ್ಗಿದ ನೂರಾರು ಡ್ರೋನ್ಸ್, 5 ವಾಯುನೆಲೆ ವಿಧ್ವಂಸ. ಭಾನುವಾರ ರಾತ್ರಿ ಈ ದಾಳಿ ನಡೆದಿದೆ. ಭಾನುವಾರ ಆಗಿದ್ದರಿಂದ ಅದೇ ತಾನೇ ರಷ್ಯನ್ನರು ವೀಕೆಂಡ್ ಮುಗಿಸ್ಕೊಂಡು ಹೊಸ ವಾರಕ್ಕೆ ಸಜ್ಜಾಗ್ತಿದ್ರು. ಆದರೆ ದಿಢೀರಂತ ರಾತ್ರಿ ಒಂದೇ ಸಮನೆ ನೂರಾರು ಡ್ರೋನ್ಗಳು ಆಕಾಶದಲ್ಲಿ ಕಾಣಿಸ್ಕೊಂಡ್ವು. ಗೂಡಿಗೆ ಕಲ್ಲು ಬಿದ್ದಾಗ ಜೇನುಗಳು ಒಟ್ಟಿಗೆ ಹಾರುವಂತೆ ಗುಂಪಿನಲ್ಲಿ ಹಾರಿ ಇದ್ದಕ್ಕಿದ್ದ ಹಾಗೆ ಸ್ಫೋಟಕವನ್ನು ಸುರಿಸೋಕೆ ಶುರು ಮಾಡಿದ್ವು. ಸುಮಾರು 117 ಡ್ರೋನ್ಗಳು ಬೆಲಾಯ, ದಾಗಿಲ್ಲವೋ, ಇವ್ಯಾನೋವೋ ಸೆವೆರ್ನಿ, ಉಕ್ರೈನ್ಕಾ ಸೇರಿದ ಹಾಗೆ ರಷ್ಯಾದ್ಯಂತ ಸುಮಾರು 5 ಏರ್ ಬೇಸ್ಗಳ ಮೇಲೆ ಮಳೆಯಂತೆ ಬಂದು ಸುರಿದಿವೆ. ನೀವಿಲ್ಲಿ ನೋಡ್ತಾ ಇರ್ಬೋದು, ಬೆಲಾಯ ಏರ್ ಬೇಸ್ ರಷ್ಯಾದ ಇರುಕುಟ್ಸ್ಕ್ ಪ್ರಾಂತ್ಯದಲ್ಲಿ ಬರುತ್ತೆ. ಸೈಬೀರಿಯಾ ಪ್ರದೇಶ ಯುಕ್ರೇನಿಂದ 4000 ಕಿಲೋಮೀಟರ್ ದೂರದಲ್ಲಿದೆ. ಅಷ್ಟು ಡೀಪ್ ಇದ್ರೂ ಕೂಡ ಯುಕ್ರೇನ್ ದಾಳಿ ಮಾಡಿದೆ, ಖಂಡ ದಾಟ್ಕೊಂಡು ಹೋಗಿ ದಾಳಿ ಮಾಡಿದೆ. ಈ ಮೂಲಕ ಇದುವರೆಗೆ ಯುಕ್ರೇನ್ ರಷ್ಯಾದಲ್ಲಿ ನಡೆಸಿದ ಅತ್ಯಂತ ಡೀಪೆಸ್ಟ್ ಅಟ್ಯಾಕ್ ಅಂತ ಈ ಆಪರೇಷನ್ ಕರೆಸ್ಕೊಂಡಿದೆ. ಕೇವಲ ಬೆಲೆಯ ಅಷ್ಟೇ ಅಲ್ಲ, ಉತ್ತರದಲ್ಲಿ ಒಲೆನ್ಯಾ, ಪಶ್ಚಿಮದಲ್ಲಿ ಇವನೋವೋ ಸೇರಿದ ಹಾಗೆ ರಷ್ಯಾದ ಉದ್ದಗಲಕ್ಕೂ ಯುಕ್ರೇನ್ ಸಕ್ಸಸ್ಫುಲ್ ಆಗಿ Putin ಸೇನೆಗೆ ಭಾರಿ ಹೊಡೆತ ಕೊಟ್ಟಿದೆ. 41 ಜೆಟ್ ಡಮಾರ್, ರಷ್ಯಾ ವಾಯುಪಡೆ ವಿನಾಶ. ಸ್ನೇಹಿತರೆ, ಈ ವಾಯುನೆಲೆಗಳು ರಷ್ಯಾಗೆ ಸ್ಟ್ರಾಟಜಿಕಲಿ ತುಂಬ ಇಂಪಾರ್ಟೆಂಟ್. ಬಾಂಬರ್ ವಿಮಾನಗಳು, ಲಾಂಗ್ ರೇಂಜ್ ಮಿಸೈಲ್ ಸೇರಿದ ಹಾಗೆ ರಷ್ಯಾದ ಸ್ಟ್ರಾಟಜಿಕ್ ವೆಪನ್ ಈ ವಾಯುನೆಲೆಯಲ್ಲಿ ಇದ್ವು. ಇಂಥ ಜಾಗಗಳನ್ನೇ ಯುಕ್ರೇನ್ ಉಡಾಯಿಸಿಬಿಟ್ಟಿದೆ. ಈ ಮೂಲಕ ರಷ್ಯಾದ ಲಾಂಗ್ ರೇಂಜ್ ದಾಳಿ ಸಾಮರ್ಥ್ಯ ಕುಗ್ಗಿಸೋಕೆ ಯುಕ್ರೇನ್ ಪ್ರಯತ್ನ ಪಟ್ಟಿದೆ. ನೀವು ಚಿತ್ರದಲ್ಲಿ ನೋಡ್ತಾ ಇದ್ದೀರಾ, ಯುಕ್ರೇನ್ ಬಳಸಿರೋ ಡ್ರೋನ್ಗಳು ಹೆಸರಿಗಷ್ಟೇ Drone, ಆದರೆ ನಿಜಕ್ಕೂ ಇವು ಹಾರುವ ಸ್ಫೋಟಕಗಳು. ಸ್ಫೋಟಕಕ್ಕೆ ರೆಕ್ಕೆ ಕಟ್ಟಿ ಹಾರಿಸಿಬಿಟ್ಟಂತೆ. ಹಾಗಾಗಿ ವಿಧ್ವಂಸಕ್ಕೆ ಕಾರಣ ಆಗಿದಾವೆ ಇವು. Tu-95 Bear, Tu-22M3 Backfire, Tu-160 Black Jack ಸೇರಿದ ಹಾಗೆ ರಷ್ಯಾದ 41 ಸೇನಾ ವಿಮಾನಗಳನ್ನು ನಾಶ ಮಾಡಿದ್ದೀವಿ ಅಂತ ಯುಕ್ರೇನ್ ಹೇಳ್ಕೊಂಡಿದೆ. ಅಲ್ಲದೆ ರಷ್ಯಾದ ಎವ್ಯಾಕ್ಸ್ ವಿಮಾನ ಸೇರಿ, Airborne warning and control system ಸೇರಿ, ಅದು ಯಾವುದು A-50 ಅಂತ, ಇದು ಶತ್ರು ಪಡೆ ಬಗ್ಗೆ ಮೊದಲೇ ಆಕಾಶದಲ್ಲಿದ್ದು ರಷ್ಯನ್ ಯುದ್ಧ ವಿಮಾನಗಳಿಗೆ, ಫೈಟರ್ ಜೆಟ್ಸ್ಗೆ ಮಾಹಿತಿ ಕೊಡುವಂಥ ಎವ್ಯಾಕ್ಸ್ ವಿಮಾನ, ರೆಡಾರ್ ವಿಮಾನ, ಅದನ್ನು ಕೂಡ ಹೊಡೆದು ಹಾಕಿದ್ದಾರೆ. ಆಪರೇಷನ್ ಸಿಂಧೂರ್ ಟೈಮ್ನಲ್ಲಿ ನಾವು ಪಾಕಿಸ್ತಾನದ ಸ್ಯಾಬ್ ಎರಿಐ 2000 ಹೊಡೆದು ಹಾಕಿದ್ವಲ್ಲ, ಅಂಥದ್ದೇ ರಷ್ಯಾದು. ಅದನ್ನು ಕೂಡ A-50 ವಿಮಾನವನ್ನು ರಷ್ಯಾದು ಹೊಡೆದು ಹಾಕಿದೀವಿ ಅಂತ ಯುಕ್ರೇನ್ ಹೇಳ್ಕೊಂಡಿದೆ. ಅಲ್ಲದೆ ರಷ್ಯಾದ ಸುಮಾರು 34%ನಷ್ಟು ಕ್ರೂಸ್ ಮಿಸೈಲ್ಗಳನ್ನು ನಾವು ಮುಗಿಸಿದೀವಿ ಅಂತ ಯುಕ್ರೇನ್ ಹೇಳ್ಕೊಂಡಿದೆ. ಜೊತೆಗೆ ಈ ದಾಳಿಯ ವಿಡಿಯೋವನ್ನು ಕೂಡ ಶೇರ್ ಮಾಡಿದೆ. ಸಾಕ್ಷ್ಯ ಸಮೇತ ರಷ್ಯಾದ ಮಾನ ಹರಾಜಾಗಿದೆ. ವಿಡಿಯೋದಲ್ಲಿ ಒಂದೊಂದೇ ಡ್ರೋನ್ಗಳು ಹೋಗಿ ವಾಯುನೆಲೆಯಲ್ಲಿ ನಿಂತಿರೋ ವಿಮಾನಗಳನ್ನು ಸ್ಫೋಟಿಸ್ತಾ ಇರೋದು ಕಂಡುಬಂದಿದೆ. ಒಂದು ವಿಡಿಯೋದಲ್ಲಿ ಅಣ್ವಸ್ತ್ರ ಹೊತ್ತೊಯ್ಯಬಲ್ಲ ರಷ್ಯಾದ Tu-95 ಹೊತ್ತಿ ಉರಿತಿರೋದು, ಬೆಂಕಿ ಹತ್ಕೊಂಡು ಸುಡ್ತಾ ಇರೋದು ಕಂಡುಬಂದಿದೆ. ಒಟ್ಟಾರೆ ಇದೊಂದೇ ದಾಳಿಯಲ್ಲಿ ರಷ್ಯಾಗೆ ಸುಮಾರು $7 ಬಿಲಿಯನ್ ಲಾಸ್ ಆಗಿರ್ಬೋದು ಅನ್ನೋ ಅಂದಾಜಿದೆ. $1 ಬಿಲಿಯನ್ ಅಂತ ಹೇಳಿದ್ರೆ ಸ್ನೇಹಿತರೆ 8,500 ಕೋಟಿ ರೂಪಾಯಿ ನಮ್ಮ ರೂಪಾಯಿ ಲೆಕ್ಕದಲ್ಲಿ. ಸೊ ಟೋಟಲ್ 60,000 ಕೋಟಿ ರೂಪಾಯಿ ಗಾನ್ ಒಂದೇ ದಿನ. 18 ತಿಂಗಳ ಪ್ಲಾನ್, Truck ನಲ್ಲಿ Drone ಸಾಗಣೆ. ಸ್ನೇಹಿತರೆ, Operation Spiderweb ಅಂತ ಕರೆಯಲಾಗ್ತಿರೋ ಈ ದಾಳಿಯನ್ನ ಯುಕ್ರೇನ್ 1.5 ವರ್ಷದಿಂದ ಮೆಟಿಕ್ಯುಲಸ್ ಆಗಿ ಪ್ಲಾನ್ ಮಾಡಿದೆ. ಇದು ಮಿಲಿಟರಿ ಆಪರೇಷನ್ ಆಗಿರಲಿಲ್ಲ, ಬದಲಾಗಿ ಇಂಟೆಲಿಜೆನ್ಸ್ ಆಪರೇಷನ್ ಆಗಿತ್ತು. ಯುಕ್ರೇನ್ನ ಆಂತರಿಕ ಗುಪ್ತಚರ ದಳ Security Service of Ukraine SBU Operation Spiderweb ನಡೆಸಿದೆ. ಖುದ್ದು ಯುಕ್ರೇನ್ ಅಧ್ಯಕ್ಷ ವೊಲೊಡಿಮಿರ್ ಜೆಲೆನ್ಸ್ಕಿ ಈ ಆಪರೇಷನ್ ಮಾನಿಟರ್ ಮಾಡ್ತಾ ಇದ್ರು ಅಂತ ಹೇಳಲಾಗಿದೆ. ಇದರ ಭಾಗವಾಗಿ ಸುಮಾರು 18 ತಿಂಗಳಿಂದ ಮೊದಲೇ Ukraine Russia ಒಳಗೆ ಈ ಸಣ್ಣ ಸಣ್ಣ FPV ಡ್ರೋನ್ಗಳನ್ನು ಕಳ್ಳ ಸಾಗಾಣಿಕೆ ಮಾಡಿತ್ತು. ಇಲ್ಲ ಅಂತ ಹೇಳಿದ್ರೆ ಯುಕ್ರೇನಿಂದ ಹಾರಿಸಿದ್ರೆ ರಷ್ಯಾದ ಪೂರ್ವ ಭಾಗಕ್ಕೆ, ಈಸ್ಟರ್ನ್ ರಷ್ಯಾ ತನಕ 4000 ಕಿಲೋಮೀಟರ್ ಎಲ್ಲ ಎಲ್ಲಿ ಹೋಗ್ತವೆ ಈ ಸಣ್ಣ ಸಣ್ಣದು ಡ್ರೋನ್ಗಳು, ರೇಂಜ್ ಎಲ್ಲಿರುತ್ತೆ? ಹಾಗಾಗಿ ಡ್ರೋನ್ಗಳನ್ನು ರಷ್ಯಾದ ಒಳಗೆ ಡೀಪ್ ಟಾರ್ಗೆಟ್ನ ಹತ್ತಿರಕ್ಕೆ ಕಳ್ಳ ಸಾಗಾಣಿಕೆ ಮಾಡಿತ್ತು ಯುಕ್ರೇನ್. ಒಳ್ಳೆ ಮೊಸಾದ್ ಸ್ಟೈಲ್ನ ಆಪರೇಷನ್ ಮಾಡಿತ್ತು. ಯುಕ್ರೇನ್ ಹೇಳ್ತಾ ಇದೆ ನಾವೇ ಮಾಡಿದ್ದು ಫುಲ್ ಅಂತ, ಆದರೆ CIAನ ಅಮೆರಿಕದ ಹೆಲ್ಪ್ ಇಲ್ಲದೆ it is impossible ಅಂತ ಎಲ್ರಿಗೂ ಗೊತ್ತಾಗೋ ವಿಚಾರನೇ ಇದು. ಇರಲಿ, ಹೇಗೆ ಮಾಡಿದ್ರು ಅಂತ ನೋಡೋಣ. ಕಟ್ಟಿಗೆ ಬಾಕ್ಸ್ಗಳಲ್ಲಿ ಡ್ರೋನ್ಗಳನ್ನು ಮುಚ್ಚಿಡಲಾಗಿತ್ತು, ವುಡನ್ ಬಾಕ್ಸಸ್ಸಲ್ಲಿ. ಬಳಿಕ ಆ ಪೆಟ್ಟಿಗೆಗಳನ್ನು ಯಾವುದೋ ಬೇರೆ ಸರಕು ಅನ್ನೋ ರೀತಿಯಲ್ಲಿ Truck ಕಿಗೆ ಕೂರಿಸಲಾಗಿದೆ. ರಷ್ಯನ್ ಟ್ರಕ್ಸಲ್ಲೇ ಇಡಲಾಗಿದೆ. ಆನಂತರ ಆಯಕಟ್ಟಿನ ಜಾಗದಲ್ಲಿ ತಂದು Truck ಗಳನ್ನು ನಿಲ್ಲಿಸಲಾಗಿದೆ. ಖುದ್ದು ಆ Truck ಗಳನ್ನು ಓಡಿಸ್ತಾ ಇದ್ದ ಡ್ರೈವರ್ಗಳಿಗೂ Truck ಒಳಗಡೆ ಡ್ರೋನ್ಗಳಿವೆ ಅನ್ನೋ ಮಾಹಿತಿ ಇರಲಿಲ್ಲ. ಯಾಕಂದರೆ ಆ ಬಾಕ್ಸ್ನ ಕೇವಲ ರಿಮೋಟ್ ಮೂಲಕ ಓಪನ್ ಮಾಡ್ಬೋದಾಗಿತ್ತು. ಈ ರೀತಿ ಕಳ್ಳ ಸಾಗಾಣಿಕೆ ಮಾಡಿ ಟಾರ್ಗೆಟ್ ಹತ್ರ ಬಂದ ಮೇಲೆ ಟೈಮ್ ನೋಡಿಕೊಂಡು ಸಡನ್ ಆಗಿ ಎಲ್ಲ ಡ್ರೋನ್ಗಳನ್ನು ಹಾರಿಬಿಡಲಾಗಿದೆ. ಈ ಗ್ರೀಕ್ ಪುರಾಣದಲ್ಲಿ ಗ್ರೀಕ್ ಯೋಧರು ದೊಡ್ಡ ಕಟ್ಟಿಗೆಯ ಟ್ರೋಜನ್ ಕುದುರೆಗಳಲ್ಲಿ ಅವಿತಿಟ್ಟುಕೊಂಡು ಬಂದು ನಂತರ ಟ್ರಾಯ್ ನಗರದ ಮೇಲೆ ದಾಳಿ ಮಾಡಿದ್ರು ಅಂತ ಹೇಳ್ತಾರಲ್ಲ, ಹಾಗೆ Ukraine Russia ವನ್ನು ಯಾಮಾರಿಸ್ತು ಅಂತ ಹೇಳಲಾಗ್ತಿದೆ. ಅಲ್ಲದೆ ಈ ಆಪರೇಷನ್ ಜಾರಿ ಮಾಡೋಕ್ಕಾಗಿ ರಷ್ಯಾದ ಆಂತರಿಕ ಗುಪ್ತಚರ ದಳ FSB, federal security service, ಅದರ ಹತ್ತಿರದಲ್ಲೇ ನಾವು ಆಫೀಸ್ ಮಾಡ್ಕೊಂಡಿದ್ವಿ, ಅವ್ರಿಗೆ ಗೊತ್ತೇ ಆಗಲಿಲ್ಲ. ಪ್ರತಿಯೊಂದು ಡ್ರೋನ್ಗೂ ಪ್ರತ್ಯೇಕ Drone ಆಪರೇಟರ್ ಅಥವಾ Drone ಪೈಲಟನ್ನು ನಾವು ನಿಯೋಜಿಸಿದ್ವಿ ಅಂತ ಜೆಲೆನ್ಸ್ಕಿ ಹೇಳ್ಕೊಂಡಿದ್ದಾರೆ. ಆಪರೇಷನ್ಗೂ ಮುನ್ನ ಅಲ್ಲಿದ್ದವರನ್ನೆಲ್ಲ ರಷ್ಯಾದಿಂದ ಹೊರಗೆ ಕರ್ಕೊಂಡು ಬಂದಿದ್ವಿ ನಾವು ರಿಮೋಟ್ಲಿ, ಆಮೇಲೆ ಅದನ್ನು ಮಾನಿಟರ್ ಮಾಡಿದ್ವಿ ಅಂತ ಯುಕ್ರೇನ್ ಹೇಳ್ಕೊಂಡಿದೆ. ಕೆಲವರಂತೂ ಈ ದಾಳಿಯನ್ನು ಪರ್ಲ್ ಹಾರ್ಬರ್ ಮೂಮೆಂಟ್ ಅಂತ ಕರೀತಾ ಇದ್ದಾರೆ. ಅಂದರೆ ಎರಡನೇ ಮಹಾಯುದ್ಧದಲ್ಲಿ ಅಮೆರಿಕದ ಪರ್ಲ್ ಹಾರ್ಬರ್ ಮೇಲೆ ಜಪಾನ್ ದಾಳಿ ಮಾಡ್ತಲ್ಲ, ಅದಕ್ಕೆ ಸಮ ಅಂತ ವಿಶ್ಲೇಷಣೆ ಮಾಡ್ತಿದ್ದಾರೆ.
ಮಾತುಕತೆ ಮಧ್ಯ ದಾಳಿ, ಅಮೆರಿಕಗೂ ಮಾಹಿತಿ ಇರಲಿಲ್ಲಂತೆ. ಸ್ನೇಹಿತರೆ, ಘಟನೆ ನಡೆದಿರೋ ಟೈಮಿಂಗ್ ಬಹಳ ಇಂಟ್ರೆಸ್ಟಿಂಗ್. ಯಾಕಂದ್ರೆ ಯುದ್ಧ ನಿಲ್ಲಿಸೋದರ ಸಲುವಾಗಿ ಟರ್ಕಿ ರಾಜಧಾನಿ ಇಸ್ತಾಂಬುಲ್ನಲ್ಲಿ ರಷ್ಯಾ ಯುಕ್ರೇನ್ ಇಬ್ಬರು ಮಾತುಕತೆ ನಡೆಸಬೇಕಾಗಿದೆ. ಅದರ ನಡುವೆನೇ ಯುಕ್ರೇನ್ ದಾಳಿ ಮಾಡಿದೆ. ಈ ಮೂಲಕ ಯುಕ್ರೇನ್ ನೋಡಿ, ನೀವೆಷ್ಟೇ ನಮ್ಮ ಮೇಲೆ ದಾಳಿ ಮಾಡಿದ್ರೂ ಕೂಡ ನಾವು ಬಗ್ಗಲ್ಲ, ಈಗಲೂ ನಮಗೆ ಯುದ್ಧ ಮುಂದುವರಿಸುವಷ್ಟು ಎಲ್ಲಿಗೆ ಬೇಕಾದರೂ ದಾಳಿ ಮಾಡುವಷ್ಟು ತಾಕತ್ತಿದೆ. ಇದೇ ರೀತಿ ಮನಸ್ಸು ಮಾಡಿದರೆ ನಾವು Putin ರ ಅರಮನೆ ಕ್ರೆಮ್ಲಿನನ್ನು ಬೇಕಾದರೂ ಹೊಡೆದು ಹಾಕಬಹುದಾಗಿತ್ತು. ಸೊ ಸೇಫ್ ಅಲ್ಲ Putin, ರಷ್ಯಾದ ಯಾವ ಜಾಗವೂ ಸೇಫ್ ಅಲ್ಲ. ನೀವು ದಾಳಿ ಮಾಡ್ಬೋದು, ನಮ್ಗಿಂತ ಬಲಶಾಲಿಗಳಿರ್ಬೋದು, ನಮ್ಮನ್ನು ತುಂಬ ಡ್ಯಾಮೇಜ್ ಮಾಡ್ಬೋದು, ಆದರೆ ನಿಮ್ಮನ್ನು ಕಂಟಿನ್ಯೂಸ್ಲಿ ಡ್ಯಾಮೇಜ್ ಮಾಡೋ ಸಾಮರ್ಥ್ಯ ನಮಗಿದೆ ಅನ್ನೋ ಮೆಸೇಜನ್ನು ಯುಕ್ರೇನ್ ಪಾಸ್ ಮಾಡಿದೆ. ಯುದ್ಧ ಮುಂದುವರಿಸಿದ್ರೆ ನಿಮಗೆ ಡ್ಯಾಮೇಜ್ ಆಗುತ್ತೆ, ಹಾನಿ ಪೆಟ್ಟು ಇರುತ್ತೆ ಅನ್ನೋ ಒಂದು ಸಂದೇಶವನ್ನು ಯುಕ್ರೇನ್ ರವಾನಿಸಿ ಆ ನೆಗೋಷಿಯೇಷನ್ನಲ್ಲಿ, ಮಾತುಕತೆಯಲ್ಲಿ ಲೆವರೇಜ್ ಪಡೆಯೋಕೆ, ಬಾರ್ಗೇನಿಂಗ್ ಚಿಪ್ ಪಡೆಯೋಕೆ, ಮೇಲುಗೈ ಸಾಧಿಸೋಕೆ, ಅಥವಾ ತನ್ನಲ್ಲೂ ಬಲ ಇದೆ ಅಂತ ಹೇಳಿ Putin ಕೇಳಿದ್ದೆಲ್ಲ ಕೊಡದೇ ಇರೋಕೆ ಒಂದು ಲೆವರೇಜ್ ಪಾಯಿಂಟನ್ನು ಗೇನ್ ಮಾಡೋಕೆ ಮಾಡಿದೆ ಅನ್ನೋ ಲೆಕ್ಕಾಚಾರ ಇದೆ. ಅಲ್ಲದೆ ಈ ದಾಳಿ ಬಗ್ಗೆ ಅಮೆರಿಕಗೂ ಮಾಹಿತಿ ಕೊಟ್ಟಿರಲಿಲ್ಲ ಅಂತ ಸ್ಟೋರಿ ಹೇಳ್ತಿದ್ದಾರೆ. ಆದರೆ CIA help ಇಲ್ಲದೆ ಇದು ಬಹಳ ಕಷ್ಟ. ಅಷ್ಟೊಂದು ದೂರದಲ್ಲಿ 4000 ಕಿಲೋಮೀಟರ್ ದೂರದಲ್ಲೆಲ್ಲ ಕೋಆರ್ಡಿನೇಟೆಡ್ ಆಗಿ Drone ದಾಳಿ ಮಾಡೋದು ಯುಕ್ರೇನ್ಗೆ ಬಹಳ ಕಷ್ಟ. ಆದರೂ ಕೂಡ ಇವ್ರು ಹೇಳ್ತಿರೋದು ನಂಬಬೇಕು ಅಂದರೆ, ಅಮೆರಿಕಾಗೆ ಮಾಹಿತಿನೇ ಇರಲಿಲ್ಲ ಅಂದರೆ ಇದು Trump ಗೂ ಕೂಡ ಯುಕ್ರೇನ್ ಕೊಡೋ ದೊಡ್ಡ ಮೆಸೇಜೇ. Trump ಏನು ಮಾಡ್ತಿದ್ರು, ಶಸ್ತ್ರಾಸ್ತ್ರ ಕೊಡಲ್ಲ, ನೀವು ಬಗ್ಗಬೇಕು, ರಷ್ಯಾ ಮುಂದೆ ನೀವು ಬೆಂಡಾಗಬೇಕು, ಒಪ್ಪಂದಕ್ಕೆ ಬರಬೇಕು ಅಂತ ಹೇಳ್ತಾ ಇದ್ದಾರಲ್ಲ, ಒಂದಷ್ಟು ಜಾಗ ಬಿಟ್ಕೊಡೋಕೆ ರೆಡಿ ಇರಬೇಕು ಅಂತ ಹೇಳಿ. ಸೊ ಒಂದು ಮೆಸೇಜ್ ಪಾಸ್ ಮಾಡ್ದಂಗೆ Trump ಗೂ ಕೂಡ, ಒಂದು ವೇಳೆ ಇವ್ರು ಹೇಳ್ತಿರೋದು ನಿಜವೇ ಆದರೆ, ಅಮೆರಿಕ ಗೊತ್ತಿರಲಿಲ್ಲ ಅಂತ ಆದರೆ ಸಾಧ್ಯತೆ ತುಂಬ ಕಮ್ಮಿ ಸ್ನೇಹಿತರೆ. ಅಮೆರಿಕ ಏನು ಹೇಳ್ಕೊಳ್ಳಲ್ಲ. ಒಂದು ವೇಳೆ ನಾವು ಫಸ್ಟ್ ವಿಶ್ಲೇಷಣೆ ಮಾಡಿದಂಥ ಅಮೆರಿಕದ ಪಾತ್ರ ಇತ್ತು, CIA ಪಾತ್ರ ಇತ್ತು ಅಂದರೂ ಕೂಡ ಅವ್ರನ್ನ ಓಪನ್ ಆಗಿ ಹೇಳ್ಕೊಡೋಕ್ಕಾಗತ್ತಾ? ಯುದ್ಧಕ್ಕೆ ಸಮ ಅಲ್ವಾ ಅದು, ಇಷ್ಟು ದೊಡ್ಡ ದಾಳಿ ಮಾಡಿದ್ರೆ? ಹಾಗಾಗಿ ಅವರು ಇಲ್ಲ ಅಂತಲೇ ಹೇಳ್ತಾರೆ. ರಷ್ಯಾ ಇದನ್ನು ಹೇಗೆ ನೋಡುತ್ತೆ ಅನ್ನೋದು ನೋಡ್ಬೇಕೀಗ ಈ ದಾಳಿಯನ್ನು. ಸದ್ಯ ದಾಳಿಯನ್ನು ಕನ್ಫರ್ಮ್ ಮಾಡಿರೋ ರಷ್ಯಾ ಸೇನೆ ಇದೊಂದು ಉಗ್ರ ದಾಳಿ ಅಂತ ಕರೆದಿದೆ. ಅವ್ರ ಪ್ರಕಾರ ಗೊತ್ತಲ್ಲ, ಅವ್ರು ಮಾಡೋದು ಯುಕ್ರೇನ್ನಾದ್ಯಂತ ಸ್ಫೋಟಕ ಸುರಿಸೋದೆಲ್ಲ ಸೌಮ್ಯ ದಾಳಿ, ಯುಕ್ರೇನ್ ತಿರುಗೇಟು ಕೊಟ್ಟಾಗ ಅದು ಉಗ್ರ ದಾಳಿ ಆಗುತ್ತೆ ಅವರಿಗೆ. ಸೊ ಅವ್ರು ಹೇಳಿದ್ದಾರೆ, ಯುಕ್ರೇನ್ ನಮ್ಮ 5 ವಾಯುನೆಲೆ ಮೇಲೆ ದಾಳಿ ಮಾಡೋಕೆ ನೋಡಿತು, 3 ಜಾಗದಲ್ಲಿ ನಾವು ತಕ್ಕ ಪ್ರತ್ಯುತ್ತರವನ್ನು ಕೊಟ್ಟಿದ್ದೀವಿ, ಯುಕ್ರೇನ್ ಡ್ರೋನ್ಗಳನ್ನು ಸಮರ್ಥವಾಗಿ ಹೊಡೆದು ಹಾಕಿದ್ದೀವಿ ಅಂತ ಹೇಳ್ಕೊಂಡಿದೆ. ಆದರೆ ಸ್ನೇಹಿತರೆ, ಭಾರೀ ಡ್ಯಾಮೇಜ್ ಆಗಿರೋದು, ಒಂದಾದ್ಮೇಲೆ ಒಂದು ಲೈನಲ್ಲಿ ರಷ್ಯಾದ ಜೆಟ್ಗಳು ಸುಡ್ತಾ ಇರೋದು ದೃಶ್ಯಗಳೇ ಸಿಕ್ಕಿದಾವೆ. ಸೊ ಇದು ರಷ್ಯಾಗೆ ದೊಡ್ಡ ಮುಖಭಂಗ. 34% ಕ್ರೂಸ್ ಮಿಸೈಲ್ ಕೂಡ ನಾವು ನಾಶ ಮಾಡಿದ್ದೀವಿ ಅಂತ ಯುಕ್ರೇನ್ ಹೇಳ್ಕೊಳ್ತಿದೆ. ಅದೇನಾದ್ರು ನಿಜ ಆಗಿಬಿಟ್ಟಿದ್ರೆ 40ಕ್ಕೂ ಅಧಿಕ ಜೆಟ್ಗಳ ನಾಶ, 34%ನಷ್ಟು ಕ್ರೂಸ್ ಮಿಸೈಲ್ಗಳ ನಾಶ ಅಂದರೆ ಇದು ಸಾಮಾನ್ಯ ಪೆಟ್ಟಲ್ಲ. ರಷ್ಯಾದ ಮೂರನೇ ಒಂದರಷ್ಟು ಏರ್ ಅಸೆಟ್ಸ್ ಖಾಲಿಯಾದ ಲೆಕ್ಕ. ಮೊದಲೇ Putin ಸ್ವಪ್ರತಿಷ್ಠೆ ಇರೋ ಮನುಷ್ಯ, ಇಂಥ ಮುಖಭಂಗ ಅನುಭವಿಸಿ ಸುಮ್ಮನಿರ್ತಾರ ಅನ್ನೋದು ಪ್ರಶ್ನೆ. ಅವ್ರು ಮುಂಚಿನಿಂದನೂ ಹೇಳ್ತಾ ಇದ್ರು, ಇಲ್ಲಿ ಮೂರನೇ ರಾಷ್ಟ್ರ ಬಂದರೆ ಯುಕ್ರೇನಿಗೆ ಹೆಲ್ಪ್ ಮಾಡಿದ್ರೆ ಮಹಾಯುದ್ಧ ಥರನೇ ಇದು, ಬೇರೆ ರಾಷ್ಟ್ರಗಳು ಬಂದಂಗೆನೇ ಇದು, ಅಣ್ವಸ್ತ್ರ ಮುಟ್ತೀನಿ ನಾನು ಅಂತೆಲ್ಲ ಅವರು ಇಂಡೈರೆಕ್ಟಾಗಿ ಬ್ಲ್ಯಾಕ್ ಮೇಲ್ ಮಾಡ್ತಾಯಿದ್ರು. ಹಾಗಾಗಿ ಈಗ ಜಗತ್ತು ಬಹಳ ಕುತೂಹಲದಿಂದ ಇದಕ್ಕೆ ರಷ್ಯಾದ ಎದಿರೇಟು ಏನು ಅನ್ನೋದ್ರ ಕಡೆ ನೋಡ್ತಾ ಇರುತ್ತೆ. ರಷ್ಯಾ ಗ್ಯಾರಂಟಿ ಇದಕ್ಕೆ ಎದಿರೇಟನ್ನು ಕೊಡುತ್ತೆ. ಆ ಎದಿರೇಟು ಏನು, ಯಾವ ಸ್ವರೂಪದಲ್ಲಿರುತ್ತೆ ಅನ್ನೋದೇ ಈಗಿರುವಂತಹ ಪ್ರಶ್ನೆ. ಇದಕ್ಕೆ ಸಂಬಂಧಪಟ್ಟಂತೆ ನಿಮಗೇನನ್ಸುತ್ತೆ ಕಾಮೆಂಟ್ ಮಾಡಿ ತಿಳಿಸಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.